ಇನ್ಮೇಲೆ ನೀವು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ಈ ಥರ ಅಪ್ಲೋಡ್ ಮಾಡಬೇಕಾಗತ್ತೆ. ಹೊಸ ಯೂಟ್ಯೂಬ್ ಅಪ್ಡೇಟ್ ಬಂದಿದೆ, ಹೇಗೆ ಏನು ಅಂತ ಹೇಳ್ತೀನಿ. ಸೊ ಇದು ಇವತ್ತು ಬಂದಿರೋದಲ್ಲ, ಒಂದು 5 ಡೇಸ್ ಆಗಿದೆ. ಸೊ ಯಾರಿಗೆಲ್ಲ ಬಂದಿದೆ, ಯಾವ ಥರ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ಈಗ ವಿಡಿಯೋ ಶುರು ಮಾಡೋಣ. ಹಾಯ್ ಗೈಸ್, ಯೂಟ್ಯೂಬಲ್ಲಿ ಒಂದು ಅಪ್ಡೇಟ್ ಬಂದಿದೆ. ಸೊ ಸುಮಾರು ಜನಕ್ಕೆ ಈ ಅಪ್ಡೇಟ್ ಸಿಕ್ಕಿದೆ, ಇನ್ನೂ ಸಿಕ್ಕಿಲ್ಲ. ಸುಮಾರು ಜನ ಕನ್ಫ್ಯೂಷನ್ಸ್ ಮಾಡ್ಕೊಂಡಿದ್ದಾರೆ. ಸೊ ಏನು ಎಂತ, ನಂಗೊಬ್ಳಿಗೆ ಮಾತ್ರ ಈ ಥರ ಬಂದಿರೋದು ಅಂತ ಹೇಳಿ. ಸೊ ಇನ್ನೇನು ಅಪ್ಲೋಡ್ ಮಾಡಲಿಕ್ಕೆ ಕಷ್ಟಪಡಲಿಕ್ಕೆ ಇಲ್ಲ. ಸೊ ತುಂಬ ಈಸಿ ಮೆಥಡಲ್ಲಿ ಯೂಟ್ಯೂಬ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಪಕ್ಕದಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ ನಾನು. ಫಸ್ಟು ಈ ಥರ ಇತ್ತು ಸ್ಕ್ರೀನ್ಶಾಟ್, ಈ ಥರ ಇತ್ತು ನಿಮಗೆ. ಅಂದರೆ ಯೂಟ್ಯೂಬ್ ಹಾಕೋದು, ವೀಡಿಯೋಸ್ ಹಾಕೋದು, ಅದ್ರ ಮೇಲೆ ಡಿಸ್ಕ್ರಿಪ್ಷನ್ನು ಅಥವಾ ಹ್ಯಾಶ್ಟ್ಯಾಗು, ಸೊ ಎಲ್ಲದೂ ಬರ್ತಾಯಿತ್ತು. ಥರ ಕನ್ಫ್ಯೂಷನ್ ಆಗ್ತಾಯಿತ್ತು, ಇದೇನಪ್ಪ ಇಷ್ಟೆಲ್ಲ ತುಂಬಿಸ್ಬಿಟ್ಟು ನಾವು ವೀಡಿಯೋಸು ಅಪ್ಲೋಡ್ ಮಾಡಬೇಕಾ ಅಂತ. ಬಟ್ ಈಗ ಬಂದಿರೋದು ಇಲ್ಲಿ ಹಾಕ್ತೀನಿ ನೋಡಿ ಸ್ಕ್ರೀನ್ಶಾಟ್ ಈ ಥರ. ಸೊ ಸಿ ಮೋರ್ ಅಂತ ಬರುತ್ತೆ. ಸಿ ಮೋರ್ ಮೇಲೆ ಕ್ಲಿಕ್ ಮಾಡಿದರೆ ಸೊ ಆಟೋಮೆಟಿಕ್ ಎಲ್ಲ ಬರುತ್ತೆ. ಸೇಮ್ ಅಲ್ಲಿರೋ ಆಪ್ಷನ್ಸೇ ಇಲ್ಲಿರುವಂಥದ್ದು, ಬಟ್ ಡಿಫ್ರೆಂಟ್ ಆಗಿದೆ. ಸಿ ಮೋರ್ ಅಂತ ಹಾಕ್ಬಿಟ್ರೆ ನಿಮಗೆ ಸೊ ಅಲ್ಲಿ ನಿಮಗೆ ಆಲ್ಟರ್ನೇಟ್ ಕಂಟೆಂಟು ಅಥವಾ ಟ್ಯಾಗ್ಸು ಅಥವಾ ಕಮೆಂಟ್ಸ್ ಆಫ್ ಆನು, ಹಾಗೆ ಇನ್ನೊಬ್ಬರಿಗೆ ನೀವು ಕೊಲ್ಯಾಬ್ ಮಾಡೋದಾದರೆ ಅಲ್ಲಿ ಹಾಕುವಂಥದ್ದು, ಲಿಂಕ್, ಬೇರೆ ವಿಡಿಯೋದು ಲಿಂಕ್ ಹಾಕುವಂಥದ್ದು, ಸೊ ಎಲ್ಲದು ನಿಮಗೆ ಇಲ್ಲಿ ಬಂದಿರುತ್ತೆ. ಇಲ್ಲಿ ಬಂದಿರೋ ಅಪ್ಡೇಟ್ಗಿಂತ ಈ ಅಪ್ಡೇಟು ಚೇಂಜಸ್ ಆಗಿದೆ. ಲಾಸ್ಟ್ ವೀಕ್ ಬಂದಿರೋ ಅಪ್ಡೇಟು ಸುಮಾರು ಜನ ಕೇಳ್ತಾಯಿದ್ರು, ಇದು ಯಾಕೆ ಈ ಥರ ಬರ್ತಾ ಇರೋದು, ನಂಗೆ ಮಾತ್ರ ಬರ್ತಾ ಇದೆ ಅಂತ ಹೇಳಿ. ಸೊ ಅಪ್ಡೇಟ್ ಆಗಿದೆ ಎಂತ ಅಪ್ಲೋಡ್ ವರ್ಷನು ಚೇಂಜ್ ಆಗಿದೆ, ತುಂಬ ಈಸಿ ಮಾಡಿಕೊಡ್ತಾ ಇದೆ ನಮಗೆ. ಯೂಟ್ಯೂಬಲ್ಲಿ ಫಸ್ಟು ಕ್ರೋಮಲ್ಲೇ ಹೋಗಿ ಅಪ್ಲೋಡ್ ಮಾಡಿದರೆ ಚೆನ್ನಾಗಿರ್ತಿತ್ತು. ಸೊ ಕ್ರೋಮಲ್ಲಿರೋ ಆಪ್ಷನ್ಸ್ ಎಲ್ಲ ನಮಗೆ ಈ ಥರ ಬರ್ತಿರಲಿಲ್ಲ ಫಸ್ಟು. ಸೊ ಆಮೇಲೆ ಏನು ಮಾಡಿದ್ರು, ಈ ಥರ ಆಪ್ಷನ್ ಬಿಟ್ಟರು. ಸೊ ನಾನಿಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ನಲ್ಲ, ಆ ಥರ ಬಿಟ್ಟರು. ಸೊ ಕ್ರೋಮಲ್ಲಿ ಇಲ್ಲದೆ ಡೈರೆಕ್ಟ್ YT ಸ್ಟುಡಿಯೋಕ್ಕೆ ಹೋಗಿ ಅಪ್ಲೋಡ್ ಮಾಡ್ಬೋದಿತ್ತು. ಈಗ ಇನ್ನೂ ಈಸಿ ಮಾಡಿದ್ದಾರೆ ಈ ಥರ. ಹಾಗೆ ಇನ್ನೊಂದು ಅಪ್ಡೇಟ್ ಬಂದಿದೆ, ಏನಂದರೆ ನೀವು ಕ್ರೋಮಲ್ಲಿ ಹೋದಾಗ ಅಲ್ಲಿ YT ಮೇಲೆ ಅಥವಾ ಯೂಟ್ಯೂಬ್ ಅಂತ ಕ್ಲಿಕ್ ಮಾಡಿದಾಗ ಡ್ಯಾಶಿನ್ ಅಥವಾ ನಿಮಗೆ ಟ್ಯಾಬಿಂದ ಓಪನ್ ಮಾಡಬೇಕಾಗತ್ತೆ. ಈಗ ಅದನ್ನೆಲ್ಲ ಕೇಳಲ್ಲ, ಡೈರೆಕ್ಟಾಗಿ ಕ್ರೋಮಲ್ಲೇ ಓಪನ್ ಮಾಡ್ಕೋಬೋದು. ಸೊ ಅದು ಎರಡು ಅಪ್ಡೇಟು. ಯಾಕಂದರೆ ಇದು ಈಸಿ ವೇ ಅಪ್ಲೋಡ್ ಮಾಡಲಿಕ್ಕೆ, ಕ್ರೋಮಲ್ಲೇ ಹೋಗಿ ಅಪ್ಲೋಡ್ ಮಾಡಬೇಕಂತಿಲ್ಲ ನೀವು. ನಾನು ಹೇಳೋದು ಮೊಬೈಲ್ ಅಪ್ಲೋಡ್ ಅವರಿಗೆ. ಸೊ ಇದು ತುಂಬ ಈಸಿ ಅಂತಲೇ ಹೇಳ್ಬೋದು. ಇದೆರಡು ಅಪ್ಡೇಟ್ ಬಂದಿದೆ ಯೂಟ್ಯೂಬಿಂದ. ಸೊ ಈ ಅಪ್ಡೇಟ್ ನಿಮಗೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಸೊ ಈ ಅಪ್ಡೇಟ್ ನಿಮಗೆ ಸಿಕ್ಕಿದರೆ ಎಸ್ ಅಂತ ಮಾಡಿ, ಇಲ್ಲ ಅಂದರೆ ನೋ ಅಂತ ಮಾಡಿ. ನಂಗಂತೂ ಸಿಕ್ಕಿದೆ. ಸೊ ಇವತ್ತಿನ ಅಪ್ಡೇಟ್ ಇಷ್ಟೇ. ಸೊ ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Thank you. Subscribe ಮಾಡೋದನ್ನು ಮರ್ಕೋಬೇಡಿ.